ಇಲ್ಲಿ
ಸ್ವಾಮಿ ಹೇಳ್ತಾ ಇದ್ದೀರಾ, ಇಲ್ಲಿ ಹೆಲಿಪ್ಯಾಡ್ಗೆ ಹೋಯ್ತು, ಬರ್ತಾ ಇದೆ.
ಸ್ಕ್ಯಾನರ್ ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಟ್ಕೊಂಡಿರಲ್ವಾ ನೀವು?
ನಾನು ಏನು ಹೇಳಿ ಸರ್, ಅವರಲ್ಲಿ ಅಕೌಂಟ್ಸ್ ಎಲ್ಲ ಕೊಡಬೇಕಲ್ಲ ಸರ್.
ಯಾರು ಹಾಕೊಂಡು ಒಂದು ಸ್ಕ್ಯಾನರ್ ಇಟ್ಕೊಳಕ್ಕಾಗಲ್ವಾ ನಿಮ್ಗೆ ಇಲ್ಲಿ?
ಆಯ್ತು ತಗೋ, ಇಟ್ಕೋತೀವಿ ಬಿಡಿ.
ಹಾ.
ಇಟ್ಕೋತೀವಿ ಸರ್ ಇವಾಗ ಇಟ್ಕೋತೀವಿ.
ಕೊಡಿ ಸ್ಕ್ಯಾನರ್ ತೆಗೆದು ನಾನು ಸ್ಕ್ಯಾನರ್ ಮಾಡ್ತೀನಿ. ಕ್ಯಾಶ್ ತಗೊಂಬರಕ್ಕಾಗಲ್ಲ.
ಸ್ವಾಮಿ, ಈಗ ಜಲ್ದಿ.
ಗೌರ್ಮೆಂಟ್ ಅಲ್ಲಿ ಬೇಕು ಅಂತ ಫೋನ್ ಪೇ ಇದು ಮಾಡಬಾರ್ದು ಅಂತ ಮಾಡ್ತೀಯಾರ? ಯಾರು ಹೇಳ್ಕೊಟ್ಟಿದಾರೆ?
ಆ ಥರ ಏನಿಲ್ಲ ಸರ್ ಅಲ್ಲಿ ಅವರಿಗೆಲ್ಲ.
ಸಿದ್ದರಾಮಯ್ಯ ಹೇಳಿದಾರಾ?
ಯಾಕೆ ಸಿದ್ದರಾಮಯ್ಯ ಹೇಳ್ತಾರೆ ಸರ್?
ಮತ್ತೆ ಫೋನ್ ಪೇ ಸ್ಕ್ಯಾನರ್ ಇಡಿ ಸ್ವಾಮಿ. ನೀವು ಜನಗಳೆಲ್ಲ ಕ್ಯಾಶ್ ಇಲ್ಲಿ ತಗೊಂಡ್ಬರ್ತಾರೆ ಹೋಗ್ಬಿಟ್ಟಿರಿಂದ.
ಆಯ್ತು ಆಯ್ತು ಸ್ವಾಮಿ, ಇವಾಗ ಆಯ್ತು.
ಟೂರಿಸ್ಟ್ ಡೆಸ್ಟಿನೇಷನ್ ಇದು. ಏ ಆಯ್ತು ಅಂತಲ್ಲ, ನೀವು ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ, ಇಡ್ತೀನಿ ಅಂತ ಹೇಳಿದ್ನಲ್ಲ, ಇಡ್ತೀನಿ ಸ್ವಾಮಿ, ತರ್ತೀನಿ.
ಇಡಿ. ಯಾವಾಗ ಇಡ್ತೀರಾ?
ಈಗ ತರಿಸ್ತೀನಿ ಇವಾಗಲೇ.
ಅದೇ ಹೇಳಿದ್ನಲ್ಲ, ಊ- ಕೊಳ್ಳೆ ಹೇಳಿದ್ರೆ ಊರು ಬಾಗ್ಲಾಕೋದು ಅಂತ ಆ ತರ ಆಯ್ತು ಇಲ್ಲಿ.
ಸರಿ, ಆಯ್ತು ಸ್ವಾಮಿ, ತಗೊಳ್ಳಿ, ಇಡ್ತೀನಿ.
ನಂಗೆ ಸ್ಕ್ಯಾನರ್ ಇಡಿ ಸರ್ ನೀವು.
ಆಯ್ತು ಸರ್, ತರಿಸ್ತೀನಿ ಇವಾಗಲೇ.
ತರ್ಸಿ ಇವಾಗ, ನಂಗೆ ಬೇಕು. ನಂಗೆ ಫೋನ್ ಕ್ಯಾಶ್ ಕೊಡಕ್ ಆಗಲ್ಲ ನಾನು.
ಕೊಟ್ಟಲ್ಲ ಸ್ವಾಮಿ, ಕೊಟ್ಟಿದ್ದು ತಗೊಳ್ಳಿ, ತರಿಸ್ತೀನಿ.
ನನಗೆ ನನ್ ಬೇರೆಯವರೆಲ್ಲ ವೇಟ್ ಮಾಡ್ತಿಲ್ವಲ್ಲ, ಕಳ್ಸಿ.
ಆಯ್ತು, ಕೊಡ್ತೀನಿ ತಗೊಳ್ಳಿ ಸ್ವಾಮಿ.
ಕ್ಯಾಶ್ ಸ್ಕ್ಯಾನರ್ ಇಡ್ರಿ. ಏನು ಯಾಕೆ ಸ್ಕ್ಯಾನರ್ ಯಾಕೆ ಇಡ್ತಾ ಇಲ್ಲ ನೀವು?
ಸ್ವಾಮಿ, ಇದು ಹೆಲಿಪ್ಯಾಡ್ಗೆ
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ? ಇಡ್ತೀನಿ ರೇ. ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಡಕ್ಕಾಗಲ್ವೇನ್ರಿ? ಮ್ಯಾನೇಜರ್ ಕರೀರಿ ಯಾರನ್ನೇ.
ಅಲ್ಲಿ ಆಫೀಸ್ ಇದೆ ಹೋಗಿ ಸ್ವಾಮಿ, ಆಫೀಸ್ ಇದೆ, ಕೊಡ್- ತರಿಸ್ತೀನಿ ಅಂತ ಹೇಳಿದ್ನಲ್ಲ.
ಕರೀರಿ ನಿಮ್ಮ ಮ್ಯಾನೇಜರ್ನ. ಕರ್ಸಿ ಫಸ್ಟ್. ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ.
ಜನಗಳಿಗೆ ಇದು ಮಾಡ್ತಾ ಇಲ್ಲ, ಕ್ಯಾಶ್ ತಗೊಂಡ್ ಬರ್ಬೇಕು ಅಂತ ಇಲ್ಲಿ.
ಏನು ಆ ಥರ ಏನಿಲ್ಲ ಸ್ವಾಮಿ.
ಎಲ್ಲಿಂದ ಎ ಟಿ ಎಂ ಹುಡ್ಕೊಂಡು ಹೋಗಕ್ಕಾಗತ್ತಾ ಇಲ್ಲಿ?
ಎ ಟಿ ಎಂ ಇಲ್ಲೇ ಇದೆ.
ಬೇಕಾಗಿಲ್ಲ ನನಗೆ. ನಾನು ಕ್ಯಾಶ್ ಬೇಡಪ್ಪ, ನಾನು ಕ್ಯಾಶ್ ವ್ಯವಹಾರ ಮಾಡಲ್ಲ.
ಆಯ್ತು ಸರ್, ಆಯ್ತು.
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ ಹೇಳಿ ಫಸ್ಟ್.